ಈ ನಮ್ಮ ಚಿಕ್ಕಸಂದ್ರದಲ್ಲಿ 6 ಬೂತ್ ಇದೆ, ಇನ್ನೆರಡು ಬೂತ್ ಗೆಳೆಯರ ಬಳಗದಲ್ಲಿದೆ. ನಾವು ಬೆಳಗಿಂದ ನೋಡ್ತಾ ಇದ್ದೀವಿ, ಎಲ್ಲರೂ ಖುಷಿ ಖುಷಿಯಿಂದ ಬಂದು ಮತದಾನ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ರಶ್ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಆಲ್ರೆಡಿ ಒಂದು 30% ಮತದಾನ ಆಗಿದೆ. ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಅನಿಸಿಕೆ ಪ್ರಕಾರ ಈಗ ವೋಟ್ ಆಗಿರೋದ್ರಲ್ಲಿ 90% ನಮಗೆ ವೋಟ್ ಬಿದ್ದಿದೆ ಅಂತ ನಾನು ಅನ್ಕೊಂತ ಇದ್ದೀನಿ. ಯಾಕೆ ನನಗೆ ಬಿಜೆಪಿಗೆ, ಶೋಭಾ ಅವರಿಗೆ ಮೋದಿ ಪರವಾಗಿ ವೋಟ್ ಬಿದ್ದಿದೆ.
ನಿಮಗೆ ಅಂದ್ರೆ?
ಯಾಕೆ ಅಂತಂದ್ರೆ ಕಾಂಗ್ರೆಸ್ ಟೇಬಲ್ ಇದ್ರೂ ಸಹ ಕಾಂಗ್ರೆಸ್ ಟೇಬಲ್ಗೆ ಹೋಗ್ದೇನೆ ನಮ್ಮ ಟೇಬಲ್ ಬಂದು ಬರ್ಸ್ಕೊಂಡು ನಾವು ನಿಮಗೆ ವೋಟ್ ಹಾಕ್ತೀವಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈ ಮೀಡಿಯಾ ಮುಖಾಂತರ ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ಯಾರು ವೋಟ್ ಹಾಕಿಲ್ಲ ದಯಮಾಡಿ ಅವರು ಸಾಯಂಕಾಲ 5 ಗಂಟೆ ಒಳಗಡೆ ನಿಮ್ಮ ಅಮೂಲ್ಯವಾದ ಮತವನ್ನ ಬಿಜೆಪಿಗೆ ಹಾಕಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮುನಿರಾಜು ಅವರ ಅಭಿವೃದ್ಧಿಯಿಂದನೇ ಈಗ ನಾವು ವೋಟ್ ಕೊಡ್ತಾ ಇದ್ದಾರೆ. ಹೆಸರು ಮುನಿರಾಜು ಅವರ ಅಭಿವೃದ್ಧಿ ಹಾಗೂ ನರೇಂದ್ರ ಮೋದಿಯವರ ಕಾರ್ಯವೈಖರಿ ಮೆಚ್ಚಿ ಜನ ವೋಟ್ ಕೊಡ್ತಾ ಇದ್ದಾರೆ.
ಬಿಜೆಪಿ
ಬಿಜೆಪಿ ವೋಟ್ ಕೊಡ್ತಾ.